A N M R ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್, ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ.
ನೀವು ಎಲ್ಲಿ ಯಾರು ಬಂದಿಲ್ಲ ಇವತ್ತು, ಯಾರು ಬಂದಿಲ್ಲ. ಇ ಒ ಬಂದಿದ್ದಾರೆ, ತಹಸೀಲ್ದಾರ್ ಆಫೀಸಲ್ಲಿ ಯಾರು ಬಂದಿಲ್ಲ, ಇಲ್ಲಿ ಪಿ ಡಿ ಒಗಳು ಬಂದಿಲ್ಲ. ಬರಬೇಕಲ್ಲ, ಬೇರೆ ಯಾರಾದರೂ ಬರಬೇಕಲ್ಲ. ಈಗ ಅವ್ರಿಗೆ ಈಗ ಅದು ನೀವೊಂದು ಒಂದು ಸೀರಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡಿ. ನಾನು ಇನ್ನು ಸುಮ್ಮನೆ ಯಾಕೆ ಎಲ್ಲರಿಗೂ ಕೆಲಸ ಕಾರ್ಯ ಇದಾಗತ್ತೆ ಅಂತೇಳಿ ನಾನು ಅವಾಯ್ಡ್ ಮಾಡಿದ್ರೆ, ಇವ್ರು ಈ ರೀತಿಯಾಗಿ ನೋಡಿ, ಇಲ್ಲಿ ಜನಗಳೇನಾದರೂ ಸಮಸ್ಯೆ ಕೇಳಿದ್ರೆ ಇಲ್ಲಿ ಪಿ ಡಿ ಒ ಇಲ್ಲ, ಇಲ್ಲಿ ಬೆ ಯಾವನು ಜವಾಬ್ದಾರಿ ತೊಗೊಳೋರಿಲ್ಲ. ಎಲ್ಲರೂ ಇವನ್ ಪಿ ಆರ್ ಇ ಡಿ ಇರಬೇಕು, ರೂರಲ್ ರೂರಲ್ ರೋಡ್ಸ್ ಅವ್ರು ಇರಬೇಕು, ಡ್ರಿಂಕಿಂಗ್ ವಾಟರ್ ಅವ್ರು ಇರಬೇಕು, ಇವರೆಲ್ಲರೂ ಇರಬೇಕಲ್ಲ ರೀ. ಅಲ್ಲಲ್ಲ, ಅವ್ರಿಗೆಲ್ಲ ನೀವು ಸ ನೀವು ಸೀರಿಯಸ್ ಆಗಿ ನೀವು ಹೇಳಿ. ನಾವೀಗ ನಾನು ನೆಕ್ಸ್ಟ್ ಈಗ ನಾಲ್ಕೈದು ದಿವಸ ಪ್ರೋಗ್ರಾಮ್ ಇದೆ ನನಗೆ ಹಾಕ್ಕೊಳ್ತಾ ಇದ್ದೀನಿ, ಅವ್ರೆಲ್ಲರೂ ಇರ್ಬೇಕ್ರಿ. ಏನಾದರೂ ಜನ ಈಗ ಬರೀ ನಾವು ಬಂದಿರೋ ಕೆಲ್ಸಕ್ಕೆ ಮಾತ್ರನೇ ಕೇಳ್ತಾರ, ಬೇರೆ ಎಲ್ಲ ಸಮಸ್ಯೆ ಕೇಳ್ತಾರಲ್ಲ ಜನ. ಹಾಂ, ಇಲ್ಲ ನೆಕ್ಸ್ಟ್ ನಾನು ಡಿ ಸಿನೇ ಬರಬೇಕು ಅಂದ್ಬಿಡ್ತೀನಿ ಅಷ್ಟೇ, ಇನ್ನು ಯಾಕೆ? ಹಾಂ, ನೀವು ಕೆಲಸ ಕಾರ್ಯ ಬಿಟ್ಬಿಟ್ಟು ನೀವು ಮತ್ತು ಡಿ ಸಿ ಸಿ ಒ ಬಂದುಬಿಟ್ರೆ ಅವಾಗ ಎಲ್ಲರೂ ಬರ್ತಾರೆ ಅವಾಗ ಬೇರೆದಾಗೆ. ಅಲ್ಲ, ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಲ್ಲ ಡಿ ಸಿ ಅವರು. ಅಲ್ಲ, ನಾವು ಏನೋ ಆಯಿತು ಎಲ್ಲರಿಗೂ ಯಾಕೆ ಇನ್ಕನ್ವೀನಿಯನ್ಸ್ ಮಾಡೋದಂದರೆ, ಇಂಥ ಟೈಮಲ್ಲೂ ಇವ್ರು ಬರಲಿಲ್ಲ ಅಂದರೆ ನಾವೇನು ಜಾತ್ರೆ ಮಾಡ್ಕೊಂಡು ಬರೋಕ್ಕಾಗುತ್ತೆ? ಎಲ್ಲರಿಗೂ ಕೆಲಸ ಕಾರ್ಯ ಬಿಡಿಸಿ ನೋಡಿ. ಇದು ಇದು ಹೇಳ್ಬಿಡಿ ಈಗ ಸೀರಿಯಸ್ ಆಗಿ. ಓಕೆ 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 ಅವರೆಲ್ಲ ಅವ್ರ ಜೆಡ್ ಪಿ ಎಲ್ಲರಿಗೂ ಅವ್ರಿಗೆಲ್ಲ ವಾಟರ್ ಸಪ್ಲೈ ಅವರು ಎಲ್ಲರೂ ಇರಬೇಕು. ಅವ್ರು ಯಾರು ಏನು ಅಂತಾರೆ, ಅವ್ರಿಗೆ ಜವಾಬ್ದಾರಿನೇ ಇಲ್ದಂಗೆ ಇಲ್ಲ ಲೆಕ್ಕದಲ್ಲಿದೆ. ಅವ್ರು ಅಲ್ಲಿ ಅವ್ರು ಸಂಬಂಧಪಟ್ಟಿದ್ದು ಈಗ ಪಿ ಎಮ್ ಜೆ ಎಸ್ ವೈದವರು, ಇದು ನಮ್ಮದು ಕೆ ಆರ್ ಆರ್ ಡಿ ಅದು ರೋಡ್ ಇದ್ರೆ ಬರೀ ಅವ್ರಿದ್ರೆ ಆಯಿತು, ಬೇರೆ ಯಾರು ಬರೋಂಗಿಲ್ಲ. ಇನ್ನು ಬೇರೆ ಜನ ಕೇಳಲ್ವ ಊರಲ್ಲಿ ಸಮಸ್ಯೆ? ಹಾಂ, ಮತ್ತೆ ಓಕೆ ಹೇಳ್ಬಿಡಿ ಹೇಳ್ಬಿಡಿ. ಹಾಂ, okay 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 thank you.
Direct ಆಯ್ತಲ್ಲ, ఆవిడ చెప్పినప్పుడు ఇటు చెప్పిన మళ్ళా చెప్పు.
ఓ అంజన్న, ఓ అంజన్న, ఓ ఆ కొమ్ముంది అట్టే చెప్పు.
ಇದೇನಾ ನೀವು?
చెప్పి చెప్పి చాలైంది వరకు చెప్పు.